ಮಿಥುನ, ಕನ್ಯಾ ಮತ್ತು ಮಕರ. ಯಾವ ಯಾವ ರಾಶಿಗಳಿಗೆ? ಮಿಥುನ, ಕನ್ಯಾ ಮತ್ತು ಮಕರ ಈ ಮೂರು ರಾಶಿಗಳಿಗೆ ತಾಮ್ರಪಾದದಿಂದ ಪ್ರವೇಶವನ್ನು ಮಾಡಿ ಶ್ರೀ ಪ್ರಾಪ್ತಿಯನ್ನ ಮಾಡಿಸ್ತಾ ಇದ್ದಾನೆ. ನೋಡ್ರಿ, ಲಾಟ್ರಿ ಹೊಡಿತೀವಿ ಇವರಿಗೆಲ್ಲ. ಯಾರ್ಯಾರಿಗೆ? ಮಿಥುನ, ಕನ್ಯಾ ಮತ್ತು ಮಕರ. ಸೊ ಮಿಥುನ, ಕನ್ಯಾ, ಮಕರ ಮೂರು ರಾಶಿಯವರಿಗೆ ತಾಮ್ರಪಾದದಿಂದ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಶ್ರೀ ಪ್ರಾಪ್ತಿ, ಸಂಪತ್ತು ಪ್ರಾಪ್ತಿ. ಎಷ್ಟೋ ಜನರಿಗೆ ಏನು ಅಂತಂದ್ರೆ ರೊಕ್ಕದಿಂದ ಬಂದ್ರಷ್ಟ ಸಂಪತ್ತು ಅಂತ, ಹಂಗಂತಲ್ಲ. ಜೀವನದೊಳಗೆ ಯಾವುದು ಹೆಚ್ಚಿರ್ತದೋ ಅದು ಸಂಪತ್ತು. ದಯವಿಟ್ಟು ಸಂಪತ್ತಿನ ಡೆಫಿನೇಷನ್ ಅರ್ಥ ಮಾಡ್ಕೊಂಡ್ಬಿಡ್ರಿ. ಶನಿದೇವರು ಬಂದ್ರೇನ್ರಿ, ಯಾರು ಬಂದ್ರೇನ್ರಿ, ನಮ್ಮ ಜೀವನದಾಗಂತೂ ಏನೂ ವ್ಯತ್ಯಾಸ ಆಗಿಲ್ಲ ಅಂತ ಅನ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮ ಜೀವನದೊಳಗಿಂದ ಸಂಪತ್ತು ಯಾವುದು ಅಂತ ಅನ್ನೋದನ್ನು ಕಂಡುಕೊಡ್ರಿ. ಸ್ಥಿರವಾದಂತಹ ಆರೋಗ್ಯ ದೊಡ್ಡ ಸಂಪತ್ತು. ಮನೆಯೊಳಗೆ ಹೆಂಡತಿದ್ದಾಳೆ, ಪ್ರೀತಿ ಮಾಡ್ತಾ ಇದ್ದಾಳೆ, ಬಹಳ ದೊಡ್ಡ ಸಂಪತ್ತು. ಮಕ್ಕಳಿದ್ದಾರೆ, ಮಾತು ಕೇಳಿಗತ್ತಾರೆ, ದೊಡ್ಡ ಸಂಪತ್ತು. ಮನೆಯೊಳಗೆ ಡಬ್ಬಿ ತೆಗೆದಾಗ ಅದರೊಳಗೆ ಧಾನ್ಯ ದವಸಗಳೆಲ್ಲ ಅವ, ಏನಾರ ಬೇಕು ಅಂತಂದಾಗ ತಿನ್ಲಿಕ್ಕೆ ಸಿಗ್ತದ, ಇದೆಲ್ಲವೂ ಸಂಪತ್ತು. ಎಲ್ಲಾದರೂ ಹೊರಗಡೆ ಹೊಂಟ್ರಿ ಅಂತಂತಂದ್ರೆ ವಾಹನ ಇದೆ ಮನೆಯಲ್ಲಿ, ವಾಹನ ಸಂಪತ್ತು. ಸೊ ಈ ಎಲ್ಲ ಸಂಪತ್ತುಗಳು ನಿಮ್ದು ಅದನ ಅಂತಂತಂದ್ರೆ ಇದು ಸಂಪತ್ತೇ. ಸಂಪತ್ತಿದ್ದಾಗ ಮಾತ್ರ ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತದೆ, ಸಂಪತ್ತಿಲ್ಲ ಅಂತಂತಂದ್ರೆ ಅನುಭವಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅದಕ್ಕೆ ಈ ಮೂರು ರಾಶಿಗಳಿಗೆ ಆ ಸ್ವಾಮಿ ಪ್ರವೇಶವನ್ನು ಮಾಡಿ ಯಾವ ರೀತಿಯಿಂದ ಸಂಪತ್ತನ್ನು ತಂದು ಕೊಡ್ತಾನೆ ಗೊತ್ತಿಲ್ಲ, ಸಂಪತ್ತು ತಂದು ಕೊಡ್ತಾನೆ, ಅದನ್ನು ಅನುಭವಿಸುವಂತಹ ಸೌಭಾಗ್ಯವನ್ನು ಕೂಡ ವಿಶೇಷವಾಗಿ ದಯಪಾಲಿಸ್ತಾ ಇದ್ದಾನೆ. ಮೇಷ, ಸಿಂಹ ಮತ್ತು ಧನು. ಯಾವ್ಯಾವುದು? ಮೇಷ, ಸಿಂಹ ಮತ್ತು ಧನು ಈ ಮೂರು ರಾಶಿಗಳಿಗೆ ಆ ಶನಿದೇವರು ಲೋಹಪಾದದಿಂದ ಪ್ರವೇಶವನ್ನು ಮಾಡಿ ಕಷ್ಟವನ್ನು ಕೊಡ್ತಾ ಇದ್ದಾನೆ. ಸೊ ಯಾರಿಗೆ ನೆಗೆಟಿವ್ ಫಲ ಇದೆ ಅವರು ಅವಶ್ಯವಾಗಿ ತಪ್ಪದೆ, ಯಾವುದೇ ಕಾರಣಕ್ಕೂ ಇವತ್ತಿನ ದಿವಸ ನೀವು ತಪ್ಪಿಸ್ಲಿಕ್ಕೆ ಹೋಗಬೇಡ್ರಿ. ತಪ್ಪದೆ ನೀವೇನು ಮಾಡಬೇಕು ಅಂತಂದ್ರೆ ವಿಶ್ವೇಶ್ವರ ನಗರದಲ್ಲಿರ್ತಕ್ಕಂತಹ ಶನಿದೇವರ ಸನ್ನಿಧಾನದಲ್ಲಿ ನಡೆಯತಕ್ಕಂತಹ ಶನೇಶ್ವರ ಶಾಂತಿ ಯಜ್ಞದೊಳಗೆ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಿ. ಶನಿದೇವರಿಗೆ ತೈಲಾಭಿಷೇಕದ ಸೇವೆಯನ್ನು ಮಾಡಿ, ನೀಲಮಣಿಯ ಸಮರ್ಪಣೆಯನ್ನು ಮಾಡಿ, ನಿಮ್ಮ ನಿಮ್ಮ ರಾಶಿ ನಕ್ಷತ್ರದ ಅನುಸಾರವಾಗಿ ಅದನ್ನು ನೀವು ಧಾರಣ ಮಾಡಿಕೊಡ್ರಿ. ಸೊ ಶನಿದೇವರಿಗೆ ಪ್ರೀತ್ಯಾಸ್ಪದವಾಗಿ 12 ರಾಶಿಗಳಿಗೆ ಯಾವ ರೀತಿಯಾದಂತಹ ಫಲವನ್ನು ಕೊಡ್ತಾ ಇದ್ದಾನೆ ಅಂತ ಅನ್ನೋದನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಸೊ ಅದಕ್ಕೆ ಈ ಎಲ್ಲ ಸಂಪತ್ತುಗಳು, ಯಾರಿಗೆ ಒಳ್ಳೆಯ ಸಂಪತ್ತಿದೆ ಆ ಸಂಪತ್ತನ್ನು ಪಡೆದುಕೊಳ್ಳಿಕ್ಕೋಸ್ಕರವಾಗಿ, ಯಾರಿಗೆ ನೆಗೆಟಿವ್ ಫಲಗಳಿವೆ ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿಕ್ಕಾಗಿ ನಾವೇನು ಮಾಡಬಹುದು ಅಂತಂತಂದ್ರೆ ಶನಿದೇವರ ಪ್ರೀತ್ಯಾಸ್ಪದವಾಗಿ ಈ ಸಾಡೆ ಸಾತಿಯ ಒಂದು ಪೀರಿಯಡಲ್ಲಿ ಸಾಡೆ ಸಾತಿ ಬದಲಾವಣೆಯ ಪಥಸಂಚಲನದ ಒಂದು ಬದಲಾವಣೆಯ ಸಮಯ ಸಾಯಂಕಾಲ ಸರಿಯಾಗಿ 6:38ಕ್ಕೆ ಪ್ರಾರಂಭವಾಗಿ 12:32 ಕೂಡ ನಡೆಯತಕ್ಕಂತಹ ವಿಶೇಷವಾದಂತಹ ಬದಲಾವಣೆ. ಎಕ್ಸಾಕ್ಟ್ ಟೈಮ್ ಯಾವಾಗ ಮೀನರಾಶಿಯನ್ನು ಪ್ರವೇಶ ಮಾಡ್ತಾನೆ ಅಂತಂತಂದರೆ ಸಾಯಂಕಾಲ ರಾತ್ರಿ ಸರಿಯಾಗಿ 9:48 ಮೀನರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ ಆ ಶನಿ ಪರಮಾತ್ಮ. ಆದ್ದರಿಂದ ನಾವು ನೀವೆಲ್ಲರೂ ಕೂಡ ಇವತ್ತಿನ ಈ ಒಂದು ಪರಿವಾರ ಶನೇಶ್ವರ ದೇವರ ಸನ್ನಿಧಾನ ಬಹಳ ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ ವಿಶ್ವೇಶ್ವರ ನಗರ ಹುಬ್ಬಳ್ಳಿಯಲ್ಲಿ ಬರ್ತದೆ. ಸೊ ಈ ಸನ್ನಿಧಾನಕ್ಕೆ ಅವಶ್ಯವಾಗಿ ನಾವು ನೀವು ಭೇಟಿ ಕೊಡೋಣ. ಭೇಟಿ ಕೊಟ್ಟು ಆ ಒಂದು ಭಕ್ತರ ದರ್ಶನ ಮಾಡೋಣ, ಭಕ್ತಿಯ ದರ್ಶನ ಮಾಡೋಣ, ದೇವರ ದರ್ಶನವನ್ನು ಮಾಡಿಕೊಳ್ಳೋಣ. ಯಾಕೆ ಅಂತಂದರೆ ಭಗವಂತ ಯಾವ ರೂಪದೊಳಗೆ ಬಂದು ನಮ್ಮ ಸುತ್ತಲಿದ್ದುಕೊಂಡು ನಮ್ಮ ಕಡೆಯಿಂದ ಕರ್ಮ ಮಾಡಿಸ್ತಾನೆ ಗೊತ್ತಿಲ್ಲ.
ಯಾರ ರೂಪದೊಳಗಿದ್ದುಕೊಂಡು, ಅದಕ್ಕೆ ನೋಡ್ರಿ, ಒಬ್ಬ ಮನುಷ್ಯನಿಗೆ, ಒಬ್ಬ ಭಕ್ತನಿಗೆ ಭಕ್ತ ಭೇಟಿಯಾದರೆ ನಾವೇನು ಮಾಡ್ತೇವೆ ಅಂತಂತಂದ್ರೆ ನಮಸ್ಕಾರಗಳನ್ನು ತಿಳಿಸ್ತೇವೆ. ಸೊ ಇನ್ನೊಂದು ಬಹಳ ಮುಖ್ಯವಾಗಿ ಇನ್ನೊಂದೇನು ಅಂತಂದ್ರೆ, ಎಲ್ಲಾದರೂ ಹೊರಗಡೆ ಹೊಂಟಿದ್ವಿ ಮಾಡಿದ್ವಿ, ಆ ಸಂದರ್ಭದೊಳಗೆ ಕೈ ಕೈ ಬಡಿತು, ಕಾಲಿ ಕಾಲು ಬಡಿತು ಅಂತಂದ್ರೆ ನಾವು ಆ ಕೈ ಮುಟ್ಟಿ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತೇವೆ. ಯಾಕೆ? ನಿನ್ನೊಳಗೂ ಭಗವಂತ ಇದ್ದಾನೆ, ನನ್ನೊಳಗೂ ಭಗವಂತ ಇದ್ದಾನೆ, ಹೀಗಾಗಿ ದೇವರು ಯಾವ ರೂಪದೊಳಗೆ ಬಂದಾನ ಗೊತ್ತಿಲ್ಲ ಅಂಥೇಳಿ ನಾವು ನಮಸ್ಕಾರವನ್ನು ಮಾಡ್ತೇವೆ. ಸೊ ಶನಿ ಬದಲಾವಣೆಯ ವಿಶೇಷತೆಗಳನ್ನು, ಇನ್ನೂ ಹೆಚ್ಚಿನ ಪ್ರಭಾವಗಳನ್ನು ಯಾವ